ಬೆಳ್ಳೂಟಿ ಸಂತೋಷ್ ಸ್ಮರಣಾರ್ಥ ಮಾರೇನಹಳ್ಳಿ ಗ್ರಾಮದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರ. ತನ್ನ ಪ್ರಾಣ ಸ್ನೇಹಿತ ಸಂತೋಷ್ ಬೆಳ್ಳೂಟಿಯವರು ಬಹಳ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ದು, ಬಡವರ ಬಗ್ಗೆ ಹೆಚ್ಚಿನ ಅನುಕಂಪವನ್ನು ಇಟ್ಟುಕೊಂಡು ಅವರ ಉನ್ನತಿಗಾಗಿ ದುಡಿದು ಪ್ರಕೃತಿಯ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದ್ದಂತಹ ವ್ಯಕ್ತಿ ನಮ್ಮನ್ನಗಲಿದ ಕಾರಣ ನಮಗೆ ಭರಿಸಲಾಗದ ನೋವುಂಟು ಮಾಡಿದೆ. ಅವರ ನೆನಪಿನಲ್ಲಿ ಉತ್ತಮ ಸಮಾಜವನ್ನು ಕಟ್ಟುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ತಿಳಿಸಿದರು. ಪರಿಸರ ಪ್ರೇಮಿ ಆನೂರು ಗ್ರಾಮ ಪಂಚಾಯಿತಿ ಸದಸ್ಯ ಬೆಳ್ಳೂಟಿ ಸಂತೋಷ್ ಅವರು ಕೆಲ ದಿನಗಳ ಹಿಂದೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದು, ಇವರ ಸ್ಮರಣಾರ್ಥ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಮಾರೇನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಅವರ ನೇತೃತ್ವದಲ್ಲಿ ಉಚಿತ ಕಣ್ಣಿನ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುಟ್ಟು ಆಂಜನಪ್ಪ ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಹುಲ್ ಅವರು, ನಮ್ಮ ಗುರುಗಳಾದ ಬೆಳ್ಳೂಟಿ ಸಂತೋಷ್ ಅವರ ಸ್ಮರಣಾರ್ಥ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳ ಗ್ರಾಮಸ್ಥರು ಇದರ ಅನುಕೂಲವನ್ನು ಪಡೆದುಕೊಂಡಿದ್ದು, ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರುವವರಿಗೆ ಕ್ಯಾಟರಿಂಗ್ ಸರ್ಜರಿ ಮಾಡಿಸಲು ಮುಂದಾಗಿದ್ದೇವೆ ಅಂತ ಹೇಳಿದರು. ನಂತರ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೊಕ್ಕನಹಳ್ಳಿ ಗ್ರಾಮದಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಮೀನಾಕ್ಷಿ ಕೃಷ್ಣ ಬೈರೇಗೌಡ ಅವರು ಚಾಲನೆ ನೀಡಿದರು. ಕ್ರಿಕೆಟ್ ಪಂದ್ಯದಲ್ಲಿ 4 ತಂಡಗಳು ಭಾಗವಹಿಸಿ ಮಹಿಳೆಯರಲ್ಲಿ ಹೆಚ್ಚಿನ ಕ್ರೀಡಾ ಮನೋಭಾವವನ್ನು ಸೃಷ್ಟಿ ಮಾಡಿದ್ದು, ಗೆದ್ದಂಥ ಕ್ರೀಡಾಪಟುಗಳಿಗೆ ಉತ್ತಮ ಬಹುಮಾನಗಳನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ವರಲಕ್ಷ್ಮಿ ಸಂತೋಷ್, ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಂಜಮ್ಮ ಬಲ್ಲಯ್ಯ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ನಾಗರಾಜ್, ಮುಖಂಡರಾದ ಚೌಡಪ್ಪ, ಪ್ರೇಮಮ್ಮ, ಚಿಕ್ಕಪ್ಪಯ್ಯ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನಂದಿ ರಾಜೇಶ್.
20ರಿಂದ 25 ನೋಡಿ, 20ರಿಂದ 25 ನೋಡ್ಕೊಂಬ, ಕರ್ಕೊಂಬ. 20, 21, 22, 23, 24, 25 ನಂಬರ್ ಪ್ರಕಾರ ಎಲ್ಲರೂ ನಾವು ಕರೆದಾಗ ಮಾತ್ರ ಬರಬೇಕು. 25, 21
ಹೊರಗಡೆ ಇಟ್ಬಿಟ್ಟು ನೋಡಬೇಕು.
ಇವರ ಸಹಯೋಗದಲ್ಲಿ ಈ ಉಚಿತವಾಗಿ ಕಣ್ಣು ತಪಾಸಣಾ ಶಿಬಿರ ಹಾಗೂ ಉಚಿತವಾಗಿ ECG, sugar, BP ಹಾಗೂ
<laughs> ಹೇಳ್ಬೋದು, ಇಲ್ಲಿ ನಾವು ಮಾರೇನಹಳ್ಳಿ ಪಂಚಾಯತಿಯಿಂದ ಬಂದಿರೋದು, ಕೃಷ್ಣ ಬೈರೇಗೌಡರ ನೇತೃತ್ವದಿಂದ ಬಂದಿರೋದು, ದಯವಿಟ್ಟು ನಮ್ಮನ್ನ ದುಡ್ಡು ಕೇಳಬೇಡಿ ಅಂತ. ಇದು ನಿಮ್ಮ ಕಡೆಯಿಂದ ಯಾರು ದುಡ್ಡು ಕೇಳೋದಿಲ್ಲ, ಇದು ಉಚಿತವಾಗಿ ಇದನ್ನ ಮಾಡ್ಕೊಡ್ತಾ ಇರೋದು. ಇದಕ್ಕೆ ದುಡ್ಡು ಭರ್ತಿ ಮಾಡೋದು ನಾವು ಮಾಡ್ಕೊಂತೀವಿ ಪಂಚಾಯತಿ ವತಿಯಿಂದ. ಕಾಂಗ್ರೆಸ್ ಮುಖಂಡರು ನಮ್ಮ ಪಂಚಾಯತಿಗೆ, ನಮ್ಮ ಊರಿಗೆ ಚೆನ್ನಾಗಿ ಒಳ್ಳೇದಾಗಬೇಕು ಅಂತ ಅವರು ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ. ಸೊ ದಯವಿಟ್ಟು ನಿಮಗೆ ಗೊತ್ತಿದ್ರು ಇನ್ನು 2 ಗಂಟೆ ತನಕ ಇರ್ತದೆ. ಮನೆಗೆ ವಾಪಸ್ ಹೋಗಿ ಅಕ್ಕಪಕ್ಕದವ್ರಿಗೂ ದಯವಿಟ್ಟು ತಿಳಿಸಿ, ಈ ತರ ಫ್ರೀಯಾಗಿ ನಡೀತಾ ಇದೆ, ಬಂದು ಈ ಯೋಜನೆ.
ನಮ್ಮ ಪ್ರಾಣ ಸ್ನೇಹಿತರು ಸಂತೋಷ್ ಬೆಳ್ಳೂಟಿಯವರ ಒಂದು ಅಗಲಿಕೆ, ಅವರ ನೆನಪಿನಲ್ಲಿ ಸಾರ್ವಜನಿಕರಿಗೆ, ಹಿರಿಯ ವಯಸ್ಕರಿಗೆ ಉಪಯೋಗ ಆಗಲಿ ಅಂತ ನಿಟ್ಟಿನಲ್ಲಿ ಕಣ್ಣಿನ ಒಂದು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಒಂದು ಶಿಬಿರನ ಇವತ್ತಿನ ದಿನ ನಮ್ಮ ಮಾರೇನಹಳ್ಳಿ ಗ್ರಾಮದಲ್ಲಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರ ಒಂದು ನೇತೃತ್ವದಲ್ಲಿ ಆಯೋಜನೆ ಮಾಡಿ ಸುಮಾರು ಒಂದು 700ಕ್ಕೂ ಹೆಚ್ಚು ಸಾರ್ವಜನಿಕರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಏನು BP sugar check ಮಾಡ್ಕೊಳ್ಳೋಂಥದ್ದಿರೋಂಥದ್ದು ಮತ್ತು ಕಣ್ಣಿನ ತಪಾಸಣೆಗೆ ಒಳಪಟ್ಟು ಸುಮಾರು 30ಕ್ಕೂ ಹೆಚ್ಚು ಕ್ಯಾಟ್ರಾಕ್ಟ್ ಆಪ್ರೇಷನ್ಗೆ ಆಯ್ಕೆ ಆಗಿರೋಂಥದ್ದು. ಅವ್ರನ್ನೆಲ್ಲರೂ ಸಹ ಕರ್ಕೊಂಡೋಗಿ ಸೋಲಂಕಿ ಆಸ್ಪತ್ರೆಯಲ್ಲಿ ಆ ಶಸ್ತ್ರಚಿಕಿತ್ಸೆ ಮಾಡಿಸೋಂಥ ಕೆಲಸನೂ ಸಹ ಆಗ್ತದೆ. ಆ ನಿಟ್ಟಿನಲ್ಲಿ ಮೀನಾಕ್ಷಿ ಕೃಷ್ಣ ಬೈರೇಗೌಡರು ಬಂದು ಇದರ ಸಾರಥ್ಯನ ವಹಿಸಿ ಇಲ್ಲಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು ರಾಹುಲ್ ರವರು ಮತ್ತು ತಾಲೂಕ್ ಪಂಚಾಯತಿ ಸದಸ್ಯ ನಾಗರಾಜಣ್ಣವರು, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು ಸೇರಿ ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿ ಯಶಸ್ವಿಗೊಳಿಸಿರ್ತಾರೆ. ಸಂತೋಷ್ ಅವರ ನೆನಪು ನಮ್ಮನ್ನು ಭಾಳಷ್ಟು ಕಾಡ್ತಾ ಇದೆ. ಅವರು ಭಾಳಷ್ಟು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾಯಿದ್ರು. ಬಡವರ ಬಗ್ಗೆ ಅನುಕಂಪ ಇಟ್ಕೊಂಡು ಅವರ ಒಂದು ಉನ್ನತೀಕರಣಕ್ಕೆ ದುಡಿತಾ ಇದ್ದಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ. ಪ್ರಕೃತಿ ಬಗ್ಗೆ ವಿಶೇಷವಾದಂಥ ಕಾಳಜಿ ಇಟ್ಕೊಂಡು ಗಿಡ ಮರದ ಬಗ್ಗೆ ಆಸಕ್ತಿ ವಹಿಸಿ ಸಮಾಜದಲ್ಲಿ ಎಲ್ಲರೂ ಸಹ ಮುಖ್ಯವಾಹಿನಿಗೆ ತರುವಂಥ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾಯಿದ್ರು. ಅಂಥವ್ರು ಇವತ್ತು ನಮ್ಮನ್ನು ಅಗಲಿರೋಂಥದ್ದು. ನಾವು ಇನ್ನು ಮುಂದಿನ ಬದುಕನ್ನ ಕಟ್ಟೋಂಥದ್ದು ಮತ್ತು ಸಮಾಜಕ್ಕಾಗಿ ನಾವು ಬದುಕುವಂಥದ್ದು ಸಹ ಅನಿವಾರ್ಯತೆ ಆಗಿರೋದ್ರಿಂದ ನಾವೆಲ್ಲನೂ ಸಹ ಮುಂದೆ ಅವನ ನೆನಪಿನಲ್ಲಿ ಹೆಜ್ಜೆ ಹಾಕೋಂಥದ್ದು ಸಹ ನಮ್ಮಗಳ ಕರ್ತವ್ಯ. ಹಾಗಾಗಿ ಅವನ ನೆನಪುಗಳನ್ನ ನಾವು ಜೊತೇಲಿ ಇಟ್ಕೊಂಡು ಸಮಾಜ ಕಟ್ಟೋಂಥದ್ದು ಮುಂದೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮ ಯಶಸ್ಸುಗೊಳಿಸೋದಕ್ಕೆ ಎಲ್ರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಮಾರೇನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರಿದ ಚೊಕ್ಕನಹಳ್ಳಿ ಗ್ರಾಮದಲ್ಲಿ ಭಾಳ ವಿಶೇಷವಾಗಿ ಮಹಿಳೆಯರಿಗೆ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿನ ಆಯೋಜನೆ ಮಾಡಿ ಅಲ್ಲಿನ ಮಾಜಿ ಅಧ್ಯಕ್ಷರು ನಂಜೇಗೌಡರು ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ರಾಹುಲ್ರವರು, ಇತರೆ ಗ್ರಾಮದ ಎಲ್ಲ ಯುವಕರು ಮುಖಂಡರುಗಳು ಸೇರಿ ಮಹಿಳೆಯರನ್ನ 4 ತಂಡಗಳಾಗಿ ವಿಂಗಡಿಸಿ ಅವ್ರನ್ನೆಲ್ಲ ಕ್ರೀಡೆಗೆ ಪ್ರೋತ್ಸಾಹ ಮಾಡಿ ಇವತ್ತು ಅವ್ರಿಗಾಗಿ ಒಂದು ಟೂರ್ನಮೆಂಟ್ನ ಆಯೋಜನೆ ಮಾಡಿ ಸಂಪೂರ್ಣವಾಗಿ ಮಹಿಳೆಯರನ್ನ ಗ್ರಾಮದಲ್ಲಿರೋಂಥ ಎಲ್ಲ ನನ್ನ ಅಕ್ಕ ತಂಗಿಯರು ಇವತ್ತು ಭಾಳಷ್ಟು ಲವಲವಿಕೆಯಿಂದ ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾ ಮನೋಭಾವವನ್ನು ಮರಿತಾ ಇರೋಂಥದ್ದು. ಮತ್ತು ಕ್ರೀಡೆಯಿಂದ ನಮ್ಮೆಲ್ಲರೂ ಸಹ ದೇಹದ ಆರೋಗ್ಯಕ್ಕೆ ಅನುಕೂಲ ಆಗೋಂಥದ್ದು ಜೊತೆಗೆ ನಮ್ಮದೆಲ್ಲದೂ ಸಹ ಸ್ನೇಹ ಸಂಬಂಧಗಳನ್ನು ಬೆಸೆಯುವಂಥದ್ದು ಸಹ ಆಗ್ತದೆ. ಒಟ್ಟಾರೆ ಗ್ರಾಮದಲ್ಲಿ ಎಲ್ಲರೂ ಸಹ ಸೇರಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಅಲ್ಲಿ ಪಂದ್ಯಾವಳಿಗಳನ್ನ ನೋಡೋಂಥದ್ದು ನಮಗೆ ಕಣ್ಣಿಗೆ ಇವತ್ತು ಅವಕಾಶ ಮೂಡಿಬಂತು. ಆ ನಿಟ್ಟಿನಲ್ಲಿ ಆಯೋಜಕರೆಲ್ರಿಗೂ ಸಹ ಧನ್ಯವಾದಗಳು ತಿಳಿಸ್ತಾ ಈ ಒಂದು ಪಂದ್ಯಾವಳಿ ಯಶಸ್ವಿಯಾಗಲಿ ಅಂತೇಳಿ ಶುಭ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಮ್ಮ ಬೆಳ್ಳೂಟಿ ಸಂತೋಷಣ್ಣವರ ಸ್ಮರಣಾರ್ಥವಾಗಿ ಮಾರೇನಹಳ್ಳಿ ಗ್ರಾಮದಲ್ಲಿ ಇವತ್ತಿನ ದಿನ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮ್ಮ ಮಾರೇನಹಳ್ಳಿ ಗ್ರಾಮದಲ್ಲಿ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜನೆ ಮಾಡಿದ್ವಿ. ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದು ಕಣ್ಣಿನ ತಪಾಸಣೆ ಮಾಡಿ ಉಚಿತವಾಗಿ ಕನ್ನಡಕ ವಿತರಣೆ ಕೂಡ ಮಾಡಿದ್ವಿ. ತದನಂತರ ಯಾರಿಗೆ ಅವಶ್ಯಕತೆ ಇದ್ದಲ್ಲಿ ಕ್ಯಾಟ್ರಿಂಗ್ ಸರ್ಜರಿ ಕೂಡ ಅವ್ರಿಗೆ ಲಿಸ್ಟ್ ತೊಗೊಂಡು ಅವ್ರನ್ನೂ ಕೂಡ ಮಾತಾಡಿದ್ದೀವಿ. ಆದ್ದರಿಂದ ಈ ಒಂದು ನಮ್ಮ ಮಾರೇನಹಳ್ಳಿ ಗ್ರಾಮದಲ್ಲಿ ಭಾಳ ಎಲ್ಲ ಹಳ್ಳಿಗಳಿಂದ ಬಂದು ಸಾರ್ವಜನಿಕರು ಉಪಯೋಗ ಮಾಡಿಕೊಂಡ್ರು. ವಿಶೇಷವಾಗಿ ನಮ್ಮ ಶಾಸಕರು, ಕಂದಾಯ ಸಚಿವರಾದಂಥ ನಮ್ಮ ಕೃಷ್ಣ ಬೈರೇಗೌಡರವರ ಸಹಯೋಗದೊಂದಿಗೆ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಹಿರಿಯ ಮುಖಂಡರುಗಳು ನಮ್ಮ ಪುಟ್ಟು ಆಂಜನಪ್ಪವರಾಗಿರ್ಬೋದು ಹಾಗೂ ನಾಗರಾಜಣ್ಣವರಾಗಿರ್ಬೋದು, ಚೌಡಪ್ಪ ಆಗಿರ್ಬೋದು, ಹಿರಿಯ ಮುಖಂಡರು ಹಾಗೂ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಂಜೇಗೌಡರು, ಅದೇ ರೀತಿ ನಮ್ಮ ಪಂಚಾಯಿತಿಯ ಎಲ್ಲ ಮಾಜಿ ಅಧ್ಯಕ್ಷರುಗಳು, ಹಾಲಿ ಸದಸ್ಯರುಗಳು ಎಲ್ಲರೂ ಒಗ್ಗೂಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿರ್ತಾರೆ. ಎಲ್ರಿಗೂ ಧನ್ಯವಾದಗಳು.